ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಲ್ಲಿರುವ ವಿಶ್ವವಿಖ್ಯಾತ ಪವಿತ್ರ ಪುಣ್ಯಕ್ಷೇತ್ರ ಮೇಲುಕೋಟೆಗೆ ಇಂದು ಭಾರತದ ಉಪರಾಷ್ಟ್ರಪತಿ ರಾಧಾಕೃಷ್ಣನ್ ರವರು ಭೇಟಿ ನೀಡಿದರು. ಉಪರಾಷ್ಟ್ರಪತಿಗಳು ಕ್ಷೇತ್ರದ ಚೆಲುವನಾರಾಯಣ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ದರ್ಶನ ಪಡೆದು ವಿಶೇಷ ಪೂಜೆ ನೆರವೇರಿಸಿದರು. ಮೇಲುಕೋಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆವರಣದಲ್ಲಿ ನಿರ್ಮಿಸಲಾಗಿದ್ದ ಹೆಲಿಪ್ಯಾಡ್ನಲ್ಲಿ ಉಪರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರು ಆಗಮಿಸಿದ ವೇಳೆ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರು ಹೂಗುಚ್ಛ ನೀಡಿ ಆತ್ಮೀಯವಾಗಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ, ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಜಿಲ್ಲಾಧಿಕಾರಿ ಕುಮಾರ್ ಹಾಗೂ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಉಪಸ್ಥಿತರಿದ್ದು ಉಪರಾಷ್ಟ್ರಪತಿಯನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು. ನಂತರ ಭದ್ರತಾ ಪೊಲೀಸ್ ಬಂದೋಬಸ್ತಿನ ಮಧ್ಯೆ ಉಪರಾಷ್ಟ್ರಪತಿಗಳು ಚೆಲುವನಾರಾಯಣಸ್ವಾಮಿ ದೇವಾಲಯಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು. ಮೇಲುಕೋಟೆ ಕ್ಷೇತ್ರಕ್ಕೆ ಇದೇ ಪ್ರಥಮ ಬಾರಿಗೆ ಆಗಮಿಸಿರುವ ಉಪರಾಷ್ಟ್ರಪತಿಗಳನ್ನು ನೋಡಲು ಅನೇಕ ಜನರು ನೆರೆದಿದ್ದರು.
ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಡೊಂಕುಗಳನ್ನು ತಿದ್ದಿದವರು ಎಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಅವರು ಹೇಳಿದರು. ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ಕನಕದಾಸ ಜಯಂತಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಒಬ್ಬ ಸಾಮಾನ್ಯ ವ್ಯಕ್ತಿಯೂ ಸಹ ದೇವರನ್ನು ಒಲಿಸಿಕೊಳ್ಳಬಹುದು ಎಂದು ತೋರಿಸಿಕೊಟ್ಟವರು ಕನಕದಾಸರು. ಕನಕದಾಸರ ಭಕ್ತಿಗೆ ಶ್ರೀಕೃಷ್ಣ ಮೆಚ್ಚಿ ದಾಸರಿಗೆ ದರ್ಶನ ಕೊಟ್ಟದ್ದು ಇಂದಿಗೂ ಸಹ ಉಡುಪಿಯಲ್ಲಿ ನಾವು ಕಾಣಬಹುದು ಎಂದು ಹೇಳಿದರು. ಸರ್ಕಾರ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಗ್ಯಾರಂಟಿಗಳನ್ನು ಘೋಷಿಸಿದಾಗ ಇಡೀ ದೇಶದಲ್ಲಿ ಇದು ಸಾಧ್ಯವಿಲ್ಲವೆಂದು ವ್ಯಾಪಕ ಚರ್ಚೆ ಉಂಟಾಗಿತ್ತು. ಒಂದು ಲಕ್ಷ ಕೋಟಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ ಮುಡಿಪಾಗಿಸಿ ರಾಜ್ಯದ ಜನರ ಏಳಿಗೆಗಾಗಿ ಸರ್ಕಾರ ಶ್ರಮಿಸುತ್ತಿದೆ. ಇಂದು ಇಡೀ ದೇಶವೇ ಈ ಯಶಸ್ಸನ್ನು ಕೊಂಡಾಡುತ್ತಿದೆ ಎಂದು ಹೇಳಿದರು.
ಕನಕದಾಸರ ಜಯಂತಿಯನ್ನ ಇಂದು ಮಂಡ್ಯ ಜಿಲ್ಲಾಡಳಿತ ಮತ್ತು ಕುರುಬರ ಸಂಘ ಜಂಟಿಯಾಗಿ ಬಹಳ ಅದ್ದೂರಿಯಾಗಿ ಆಚರಣೆಯನ್ನ ಮಾಡ್ತಾರೆ. ಕನಕದಾಸರು ದಾಸಶ್ರೇಷ್ಠರು, ಸಮಾಜದಲ್ಲಿ ಮೇಲು ಕೀಳು ಇರಬಾರದು ಅಂತೇಳಿ ತಮ್ಮ ಕೀರ್ತನೆಯ ಮುಖಾಂತರ ಸಮಾಜದಲ್ಲಿ ಏಕತೆಯನ್ನ ತಂದವರು. ವಿಜಯನಗರ ಅರಸೊತ್ತಿಗೆಯಲ್ಲಿದ್ರೂ ಕೂಡ ವಿಜಯನಗರದ ಅರಸರು ತಿರುಪತಿ ತಿಮ್ಮಪ್ಪನ ಭಕ್ತರಾಗಿದ್ರು ಕೂಡ ಅವರ ದಾಸಶ್ರೇಷ್ಠರು ಇಡೀ ರಾಜ್ಯಾದ್ಯಂತ ಅವರ ಸಾಮ್ರಾಜ್ಯದಲ್ಲಿ ಕೀರ್ತನೆಗಳ ಮುಖಾಂತರ ಸಮಾಜವನ್ನ ಏಕತೆಗೆ ತರಬೇಕು ಅಂತ ಹೋರಾಟ ಮಾಡಿದಂತರು. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಗುರುವಾಗ್ಬೋದು, ದೇವರನ್ನು ಒಲಿಸ್ಕೋಬಹುದು ಅಂತ ತೋರಿಸ್ಕೊಟ್ಟಂತವರು ಕನಕದಾಸರು. ಅವರ ಭಕ್ತಿಗೆ ಮೆಚ್ಚಿ ಈ ಕಡೆಯಿಂದ ಕೃಷ್ಣ ಈ ಕಡೆ ತಿರುಗಿ ಕನಕದಾಸರಿಗೆ ದರ್ಶನವನ್ನ ಕೊಟ್ಟಂತದ್ದು ಉಡುಪಿಯಲ್ಲಿ ಇವತ್ತಿಗೂ ಕೂಡ ನಾವು ನೋಡಬಹುದು. ಅಂತ ಕನಕ ಶ್ರೇಷ್ಠರನ್ನ ನಮ್ಮ ರಾಜ್ಯ ಇಡೀ ಉದ್ದಗಲಕ್ಕೂ ಸಮಾನತೆಯಿಂದ ಬಾಳುವಂತೆ ಮಾಡಿದಂತ ಇಂತಹ ಶ್ರೇಷ್ಠರ ನೆನಪಿನಲ್ಲಿ ಇವತ್ತು ನಮ್ಮ ಜಿಲ್ಲಾಡಳಿತ ಅವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದೆ. ಹಾಗೆ ಇವತ್ತು ರಾಜ್ಯವನ್ನ ಸಿದ್ದರಾಮಯ್ಯನವರು ಆಳ್ವಿಕೆ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗ್ಯಾರಂಟಿಯನ್ನ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಘೋಷಣೆ ಮಾಡಿದಾಗ ಇಡೀ ದೇಶದಲ್ಲಿ ಬರೀ ಘೋಷಣೆ ಮಾಡ್ತಾರೆ, ಇವ್ರ ಕೈಯಲ್ಲಿ ಮಾಡಕ್ಕಾಗ್ತದ, ಏನಾಗುತ್ತೆ ಅಂತ ಹೇಳಿದ್ರು. ಒಂದು ಲಕ್ಷ ಕೋಟಿಯನ್ನ ಗ್ಯಾರಂಟಿಯನ್ನ ಘೋಷಣೆ ಮಾಡಿ ಅದನ್ನ ಜಾರಿಗೆ ತಂದು ಸಿದ್ದರಾಮಯ್ಯನವರ ಗ್ಯಾರಂಟಿಯನ್ನ ಇಡೀ ದೇಶ ಮೋದಿ ಕೂಡ ಸಿದ್ದರಾಮಯ್ಯನವರ ಗ್ಯಾರಂಟಿಯನ್ನ ಅನುಕರಣೆ ಮಾಡಿ ಬೇರೆ ಬೇರೆ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ. ಇದಕ್ಕೆ ಸಿದ್ದರಾಮಯ್ಯನವರ ದಕ್ಷ ಆಡಳಿತ ಇರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ದೇಶ ಕಂಡ ಶ್ರೇಷ್ಠ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಭ್ರಷ್ಟಾಚಾರ ರಹಿತ ಶ್ರೇಷ್ಠ ಆಡಳಿತ ಕೊಟ್ಟಂತ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇವತ್ತು ಅವರ ಆಡಳಿತವನ್ನ ಇಡೀ ದೇಶದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಬಿಹಾರದಲ್ಲೂ ಸಿದ್ದರಾಮಯ್ಯನವರು ಗ್ಯಾರಂಟಿನ ಅಳವಡಿಸ್ಕೊಂಡಿರೋದು, ಮಹಾರಾಷ್ಟ್ರದವರೇ ಮೋದಿ ಗೆಲ್ಬೇಕಾದ್ರೂ ಗ್ಯಾರಂಟಿ ಕೊಟ್ಟೆ ಗೆದ್ದಿರೋದು. ಇವತ್ತು ಗ್ಯಾರಂಟಿ ಅಮೆರಿಕಕ್ಕೂ ಹೋಗಿದೆ, ನ್ಯೂಯಾರ್ಕ್ ಮೇಯರ್ ಕೂಡ ಗ್ಯಾರಂಟಿ ಕೊಟ್ಟು ಇವತ್ತು ನ್ಯೂಯಾರ್ಕ್ ಮೇಯರ್ ಭಾರತದವರು ಆಗಿದ್ದಾರೆ.
ನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಮುದಾಯದ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್, ಸಾಹಿತಿಗಳಾದ ಚಿಕ್ಕಣ್ಣ ಡಿಪಿ, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಸುರೇಶ್, ರಾಜ್ಯ ಸಣ್ಣ ಕೈಗಾರಿಕೆಗಳ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ, ಡಿ ದೇವರಾಜ್ ಅರಸ್, ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷ ಸಂದೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕೆಎಸ್ಆರ್ಟಿಸಿ ಬಸ್ ತಡೆದು ಚಿಕ್ಕಮಲಗೂಡು ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಸರಿಯಾದ ಸಮಯಕ್ಕೆ ಸಾರಿಗೆ ಬಸ್ ಬರುತ್ತಿಲ್ಲ, ಬಸ್ ಬಂದರೂ ಗ್ರಾಮದಲ್ಲಿ ನಿಲ್ಲಿಸುವುದಿಲ್ಲ ಎಂದು ಆರೋಪ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಚಿಕ್ಕಮಲಗೂಡು ಗ್ರಾಮಸ್ಥರು, ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಚಾಲಕರು, ನಿರ್ವಾಹಕರು ಹಾಗೂ ಸ್ಥಳಕ್ಕೆ ಬಂದ ಅಧಿಕಾರಿಗಳಿಗೆ ಗ್ರಾಮಸ್ಥರು ಇದೇ ಸಂದರ್ಭದಲ್ಲಿ ತರಾಟೆಗೆ ತೆಗೆದುಕೊಂಡರು.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹುಟ್ಟುಹಬ್ಬ ಹಿನ್ನೆಲೆ ಬಿಜೆಪಿ ಮುಖಂಡ ಬೇಕ್ರಿ ಅರವಿಂದ್ ನೇತೃತ್ವದಲ್ಲಿ ವೃದ್ಧರ ಜೊತೆ ಕೇಕ್ ಕತ್ತರಿಸಿ ಮಂಡ್ಯದ ಸೇವಾ ಕಿರಣ ವೃದ್ಧಾಶ್ರಮದಲ್ಲಿ ಅನ್ನಸಂತರ್ಪಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದರು.
ಸ್ವತಃ ವೃದ್ಧರಿಗೆ ಊಟ ಬಡಿಸಿ ಬಳಿಕ ಮಾತನಾಡಿದ ಎಚ್ಆರ್ ಅರವಿಂದ್, ಬಿವೈ ವಿಜಯೇಂದ್ರ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ರಾಜ್ಯದಲ್ಲಿ ಉತ್ತಮ ನಾಯಕರಾಗಿ ಕೆಲಸ ಮಾಡ್ತಿದ್ದಾರೆ. ಉತ್ತರ ಕರ್ನಾಟಕದ ಭಾಗದ ರೈತರ ಜೊತೆಯಿದ್ದು ಕಬ್ಬಿಗೆ ಬೆಲೆ ಕೊಡಿಸಿದ್ದಾರೆ. ರೈತರ ಜೊತೆಯಿದ್ದೇ ಅವರ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ರಾಜಕೀಯ ಯಶಸ್ಸು ಕೊಡಲಿ ಎಂದು ಪ್ರಾರ್ಥನೆ ಮಾಡಿದರು.
ಇವತ್ತು ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ವೃದ್ಧಾಶ್ರಮದಲ್ಲಿ ಕಳೆದ ಒಂದು ಐದಾರು ವರ್ಷದಿಂದ ನಿರಂತರವಾಗಿ ಮಾಡ್ತಾ ಬರ್ತಾ ಇದೀವಿ. ಸಾಮಾನ್ಯ ಎಲ್ಲ ಹಿರಿಯ ರಾಜಕಾರಣಿಗಳು ಆ ಹುಟ್ಟುಹಬ್ಬವನ್ನು ನಾವು ವೃದ್ಧಾಶ್ರಮದಲ್ಲೇ ಮಾಡ್ತಾ ಬರ್ತಾ ಇದೀವಿ. ಅವ್ರಿಗೆ ಅನ್ನ ಸಂದ ಊಟದ ವ್ಯವಸ್ಥೆ, ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಮಾಡೋದ್ರ ಮೂಲಕ ಕಳೆದ ಆರೇಳು ವರ್ಷದಿಂದ ಮಾಡ್ತಾ ಬರ್ತಾ ಇದೀವಿ. ಆ ಪ್ರಯುಕ್ತ ನಮ್ಮ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ಹುಟ್ಟುಹಬ್ಬವನ್ನು ಕೂಡ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ನಮ್ಗೆ ಖುಷಿಯಾಗಿದ್ದು ಸಂತೋಷ ಆಗಿದ್ದು ವಿಚಾರ ಏನಂದ್ರೆ, ಯಡಿಯೂರಪ್ಪನವರು ವಿಶೇಷವಾಗಿ ರೈತರ ಬಜೆಟ್ ಅನ್ನ ಮಂಡಿಸಿದ್ರು. ರೈತರಿಗೋಸ್ಕರನೇ ಒಂದು ಬಜೆಟ್ ಅನ್ನ ಮಂಡಿಸಿದಂತ ಒಬ್ಬ ಸಿ ಎಂ ಅಥವಾ ಮುಖ್ಯಮಂತ್ರಿ ಅಂತ ಖ್ಯಾತಿ ಇದ್ರೆ ಅದು ಯಡಿಯೂರಪ್ಪನವ್ರಿಗೆ. ಅದನ್ನ ಅವ್ರ ಮಗ ಅವರು ಕೂಡ ಅವ್ರ ಹುಟ್ಟುಹಬ್ಬದ ಹಿಂದಿನ ದಿನ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ರೈತರ ಒಟ್ಟಿಗೆ ಅವ್ರ ಸಂಕಷ್ಟಕ್ಕೆ ಅವ್ರಿಗೆ ಧ್ವನಿಗೆ ಧ್ವನಿಯಾಗುವಂತ ಕೆಲಸ ಮಾಡಿದ್ರು. ಇವತ್ತೇನು ಮೂರ್ ಸಾವಿರದ ಮುನ್ನೂರು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಿದೆ ಕಬ್ಬಿಗೆ, ಅದಕ್ಕೆ ಆ ವಿಜಯೇಂದ್ರ ಅವ್ರದ್ದು ಒಂದು ದೊಡ್ಡ ಪಾತ್ರ ಇದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ರೈತ ಪರ ಚಿಂತನೆ ಇರುವಂತಹ ನಾಯಕರುಗಳು ಇನ್ನೂ ಎತ್ತರ ಎತ್ತರ ಸ್ಥಾನಕ್ಕೆ ಹೋಗ್ಬೇಕು. ಹಾಗಾಗಿ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ. ವಿಜಯೇಂದ್ರ ಅವರು ವಿಶೇಷವಾಗಿ ಏನಂದ್ರೆ ಮಂಡ್ಯ ಜಿಲ್ಲೆಯ ಸುಪುತ್ರ, ಅವರು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ರಾಜಕಾರಣದಲ್ಲಿ, ಇನ್ನಷ್ಟು ಜಿಲ್ಲೆಯ ಪರವಾಗಿ, ನಮ್ಮ ಜಿಲ್ಲೆಯ ಪರವಾಗಿಯೂ ಕೂಡ ವಿಶೇಷವಾಗಿ ಕಾಳಜಿ ವಹಿಸಿ ಶಿವಮೊಗ್ಗದಲ್ಲಿ ಕೆಲಸಗಳಾಗಿದೆ ಅದೇ ನಿಟ್ಟಿನಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗೆ ವಿಶೇಷವಾದ ಸ್ಥಾನಮಾನ ಸಿಗಲಿ, ಮಂಡ್ಯ ಜಿಲ್ಲೆಯ ಬಗ್ಗೆ ವಿಶೇಷವಾದ ಪ್ರೀತಿಯನ್ನು ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ತೋರಿಸ್ತಂತ ಅಚಲ ನಂಬಿಕೆಯಿಂದ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಇನ್ನೂ ನಿರಂ ಹಲವಾರು ರಾಜಕಾರಣಿಗಳದ್ದು ನಾವು ಇದೇ ತರ ಹುಟ್ಟುಹಬ್ಬ ಮಾಡ್ತಾ ಇರ್ತೀವಿ. ಅದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳ ಸಹಕಾರ ಇರುತ್ತೆ.
ಇದೇ ವೇಳೆ ಬಿಜೆಪಿ ನಗರ ಘಟಕದ ಉಪಾಧ್ಯಕ್ಷ ಕೇಶವ, ಪ್ರಧಾನ ಕಾರ್ಯದರ್ಶಿ ವಿವೇಕ್, ಪ್ರಸನ್ನ, ನಂದೀಶ್ ಸೇರಿ ಹಲವರು ಭಾಗಿಯಾಗಿದ್ದರು.
ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಅದಂಗೆರೆ ಗ್ರಾಮದ ದೇವಿರಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಅರ್ಥಪೂರ್ಣವಾಗಿ ವೈಭವದಿಂದ ನೆರವೇರಿತು. ಇದೇ ಎಂಟರ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಉತ್ಸವ ಮೂರ್ತಿ ದೇವಿರಮ್ಮ ಹೂವಿನೊಂದಿಗೆ ಅಲಂಕರಿಸಿ ಬೆಳ್ಳಿ ರಥದಲ್ಲಿ ಕೂಡಿಸಿ ಹೂವು ಹೊಂಬಾಳಿ ವೀರಗಾಸೆ ಡೊಳ್ಳು ಕುಣಿತ ಪಟ್ಟಡ ಕುಣಿತದೊಂದಿಗೆ ಗಂಗಾ ಸ್ನಾನ ನೆರವೇರಿಸಿ ದೇವಸ್ಥಾನಕ್ಕೆ ಕರೆತಂದು ಮಂಗಳಾರತಿಯೊಂದಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು.
ಭಾನುವಾರ ದೇವಸ್ಥಾನದ ಮುಂಭಾಗದಲ್ಲಿ ಮೈಸೂರಿನ ಹೆಸರಾಂತ ವೇದ ವಿದ್ವಾಂಸ ನಟರಾಜ್ ಭಟ್ಟರವರ ನೇತೃತ್ವದಲ್ಲಿ ಗಣಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ಮೃತ್ಯುಂಜಯ ಹೋಮ ಮತ್ತು ಶಾಂತಿ ಹೋಮದೊಂದಿಗೆ ದುರ್ಗಸ್ವರೂಪಿ ದೇವಿರಮ್ಮನಿಗೆ ಪೂರ್ಣಾಹುತಿ ಸಲ್ಲಿಸಲಾಯಿತು. ನಂತರ ಪೂರ್ಣಕುಂಭ ಕಲಶದಲ್ಲಿ ಆವಾಹನೆಯಾಗಿದ್ದ ಜಲದಲ್ಲಿ ದೇವಿರಮ್ಮನಿಗೆ ಅಭಿಷೇಕ ನೆರವೇರಿಸಿ ವಿವಿಧ ಹೂಗಳಿಂದ ಅಲಂಕರಿಸಿ ಮಹಾಮಂಗಳಾರತಿಯೊಂದಿಗೆ ಜಾತ್ರೆಗೆ ಮಂಗಳ ಹಾಡಲಾಯಿತು. ನಂತರ ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಜಾತ್ರಾ ಮಹೋತ್ಸವದ ನೇತೃತ್ವವನ್ನು ಗ್ರಾಮದ ಉದ್ಯಮಿ ಡೈಮಂಡ್ ನರಸಿಂಹಮೂರ್ತಿ ಕುಟುಂಬ ವಹಿಸಿತ್ತು.
ಮಳವಳ್ಳಿ ತಾಲೂಕು ಹಲಗೂರಿನ ಚೆನ್ನಪಟ್ಟಣ ರಸ್ತೆಯಲ್ಲಿರುವ ಹಲಗೂರು ಲಯನ್ಸ್ ಕ್ಲಬ್ ಭವನದಲ್ಲಿ ಹೊಲಿಗೆ ತರಬೇತಿ ಶಿಬಿರವನ್ನು ಪ್ರಾಂತೀಯ ಅಧ್ಯಕ್ಷರಾದ ಐಎನ್ ಸೋಮೇಗೌಡ ಗಿಡಕ್ಕೆ ನೀರು ಹಾಕಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮೂವತ್ತಕ್ಕೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡಿದ್ದರು. ಪ್ರಾಂತೀಯ ಅಧ್ಯಕ್ಷರಾದ ಸೋಮೇಗೌಡ ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿರುವ ಹಲಗೂರು ಲಯನ್ಸ್ ಕ್ಲಬ್ ಒಳ್ಳೆಯ ಸೇವೆ ಸಲ್ಲಿಸುತ್ತಿದ್ದು, ಹಲವಾರು ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಅದರಲ್ಲಿ ಇಂದು ಮಹಿಳೆಯರಿಗೆ ಹೊಲಿಗೆ ತರಬೇತಿ ಶಿಬಿರವನ್ನು ಪ್ರಾರಂಭಿಸಿದ್ದು, ಒಬ್ಬ ಮಹಿಳೆ ಮನೆಯಲ್ಲಿ ಸುಮ್ಮನೆ ಮಹಿಳೆ ಮನೆಯಲ್ಲಿ ಕುಳಿತುಕೊಳ್ಳುವರ ಬದಲು ತಮ್ಮ ಕೈಯಲ್ಲಿ ಒಂದು ವೃತ್ತಿ ಇದ್ದರೆ ಜೀವನ ಸಾಗಿಸಬಹುದು, ಸಂಪಾದನೆ ಮಾಡಲು ಅವಕಾಶ ಸಿಗುತ್ತದೆ. ಮೈಸೂರು ಜಿಲ್ಲೆಯ ನಂಜನಗೂಡಿನಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ನಡೆಯುತ್ತಿರುವ ಇವತ್ತು ಅರವತ್ತು ಮಹಿಳೆಯರು ಹೊಲಿಗೆ ತರಬೇತಿ ಪಡೆಯುತ್ತಿದ್ದಾರೆ. ಅದರಲ್ಲಿ ಒಂದೊಂದು ತಂಡ ಮಾಡಿದ್ದಾರೆ. ಐವತ್ತು ಹೊಲಿಗೆ ತರಬೇತಿವಂತೆ ಯಂತ್ರಗಳಿದ್ದು, ಯಾವುದೇ ಚಿಹ್ನೆಗಳಾಗಲಿ, ಅವರ ಮನೆಯಲ್ಲಿ ಶುಭ ಸಮಾರಂಭಗಳು, ಗೃಹ ಪ್ರವೇಶ ಈ ರೀತಿಯ ಚಿಹ್ನೆಗಳನ್ನು ಹಾಕಿ ಬ್ಯಾಗನ್ನು ಹೊಲೆಯುವುದು ಒಬ್ಬ ಮಹಿಳೆ ಐದು ನೂರಕ್ಕೂ ಹೆಚ್ಚು ಸಂಪಾದನೆ ಮಾಡುತ್ತಿದ್ದಾರೆ. ಈ ಶಿಬಿರದಲ್ಲಿ ತರಬೇತಿ ಪಡೆದ ಕಡುಬಡವ ಮಹಿಳೆಗೆ ಐದು ಜನರಿಗೆ ಹೊಲಿಗೆ ಯಂತ್ರ ನೀಡುವುದಾಗಿ ತಿಳಿಸಿದರು.
ಕೆಲಸವನ್ನು ಮಾಡೋದ್ರ ಮೂಲಕ ಅತಿ ಹೆಚ್ಚು ಸಂಪಾದನೆ ಮಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇದೇ ರೀತಿ ನಂಜನಗೂಡಲ್ಲಿ ಒಂದು ಲಯನ್ಸ್ ಸಂಸ್ಥೆ ಪ್ರಾರಂಭ ಮಾಡ್ತು ಒಬ್ಬ ಮಹಿಳೆಯಿಂದ. ಇವತ್ತು ಅರವತ್ತು ಮಹಿಳೆಯರು ಪ್ರತಿದಿನ ಅಲ್ಲಿ ಹೊಲಿಗೆ ತರಬೇತಿ ಪಡ್ಕೊಳ್ತಾ ಇದ್ದಾರೆ. ಒಂದೊಂದು ಬ್ಯಾಚ್ ಮಾಡಿದ್ದಾರೆ. ಆ ಬ್ಯಾಚ್ ವೈಸ್ ತರಬೇತಿ ಪಡ್ಕೊಂಡು ಹೊರಗಡೆ ಹೋಗ್ತಾರೆ. ಇಲ್ಲ, ನಾನು ಎಲ್ಲೂ ಹೊರಗಡೆ ಹೋಗಲ್ಲ, ನಿಮ್ಮ ಸಂಸ್ಥೆಯಲ್ಲೇ ಕೆಲಸ ಮಾಡ್ತೀನಿ ಅನ್ನೋರಿಗೆ ಒಂದು ಐವತ್ತು ಮಿಷಿನ್ ಹಾಕಿದ್ದಾರೆ. ಕಾಟನ್ ಬ್ಯಾಗ್ಗಳನ್ನ ಹೊಲ್ದು ಹೊಲ್ದು ಅವರೇ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ನಿಮ್ಗೇನು ಮಾಡ್ತಾರೆ, ಒಂದು ಬ್ಯಾಗ್ ಹೊಲ್ದ್ರೆ ಇಷ್ಟು ಅಂತೇಳಿ ನಿಮಗೆ ಲೇಬರ್ ಕೊಡ್ತಾರೆ. ಲಯನ್ ಸಂಸ್ಥೆ, ನಂಜನಗೂಡು ಲಯನ್ ಸಂಸ್ಥೆ ಏನು ಮಾಡುತ್ತೆ, ಆ ಬ್ಯಾಗ್ನ ಮಾರ್ಕೆಟಿಂಗ್ ಮಾಡುತ್ತೆ. ಕಂಪ್ನಿದು ಒಂದು ಸಿಂಬಲ್ ಹಾಕಬೇಕು, ಅದನ್ನ ಬ್ಯಾಗ್ ಮೇಲೆ ಪ್ರಿಂಟ್ ಹಾಕಿಸಿ ಬ್ಯಾಗನ್ನು ಇಷ್ಟು ರೂಪಾಯಿ ಅಂತ ಮಾರಾಟ ಮಾಡ್ತಾರೆ. ಈ ರೀತಿ ಮುನ್ನೂರು ಜನ ಮಹಿಳೆಯರು ಇವತ್ತು ಸ್ವಾವಲಂಬಿಗಳಾಗಿ ಯಾರ ಮೇಲೂ ಡಿಪೆಂಡ್ ಆಗ್ದೇನೆ, ತಂದೆ ತಾಯಿ ಮೇಲೆ, ಗಂಡನ ಮೇಲೆ ಅಥವಾ ಮಕ್ಕಳ ಮೇಲೆ ಡಿಪೆಂಡ್ ಆಗ್ದೇನೆ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕುವಂಥ ಒಂದು ಸದಾವಕಾಶ ಇದು. ಹಾಗಾಗಿ ನಾನಾದರೂ ಭಾವಿಸ್ತೀನಿ ಅಧ್ಯಕ್ಷರೇ ಮತ್ತು ಎಲ್ಲ ಲಯನ್ಸ್ ಬಂಧುಗಳೇ, ಮಾರ್ಕೆಟಿಂಗ್ ಮಾಡಿಸೋ ಜವಾಬ್ದಾರಿ ನಮ್ಮದು. ನೀವು ತರಬೇತಿ ಕೊಡಿ, ಒಂದು ನೂರು ಜನಕ್ಕೆ ನೂರು ಜನಕ್ಕೆ ತರಬೇತಿ ಕೊಡಿ. ನಂದೇ ಒಂದು ಕಂಪ್ನಿ ಇದೆ, ನೀವು ಹೊಲ್ಕೊಟ್ಟಂಥ ಬ್ಯಾಗ್ನ ನನ್ನ ಕಂಪ್ನಿಗೆ ನಾನು ಪರ್ಚೇಸ್ ಮಾಡ್ತೀನಿ. ನಂಬರ್ ಒನ್, ಲಯನ್ಸ್ ಸಂಸ್ಥೆ ಲೋಗೋ ಹಾಕಿ ಕೊಡೋದ್ರಿಂದ ಏನಾಗುತ್ತೆ? ಲಯನ್ಸ್ ಲೋಗೋ ಹಾಕೊಡಿ, ನಮ್ಗೆ ಬ್ಯಾಗ್ ಕೊಡಿ, ಒಂದು ನೂರು ಬ್ಯಾಗ್ ಕೊಡಿ, ನಮ್ಮ ಮನೇಲಿ ಕಾರ್ಯಕ್ರಮ ಇದೆ, ನಮ್ಮ ಕಾರ್ಯ ನಮ್ಮದು ಲಯನ್ಸ್ ಕ್ಲಬ್ದೇ ಒಂದು ದೊಡ್ಡ ಕಾರ್ಯಕ್ರಮ ಇದೆ, ನನಗೆ ಇನ್ನೂರು ಬ್ಯಾಗ್ ಕೊಡಿ, ಮುನ್ನೂರು ಬ್ಯಾಗ್ ಕೊಡಿ, ನಾನು ಗೃಹ ಪ್ರವೇಶ ಮಾಡ್ತಾ ಇದ್ದೀನಿ, ನನಗೆ ಐನೂರು ಬ್ಯಾಗ್ ಕೊಡಿ, ನನ್ನ ಲಯನ್ಸ್ ಲೋಗೋ ಹಾಕಿ ನನ್ನ ಜನಗಳಿಗೇನೋ ಕೊಡಬೇಕು. ಈ ಥರ ಸಾಕಷ್ಟು ಅವಕಾಶಗಳು ಸಿಗುತ್ತೆ ನಾವು ಕ್ರಿಯೇಟ್ ಮಾಡಿದ್ರೆ.
ತರಬೇತಿ ನೀಡುವ ಮಂಗಳಮ್ಮ ಮಾತನಾಡಿ, ನಾನು ನಿಮಗೆ ತರಬೇತಿ ನೀಡಲು ಬಂದಿದ್ದೇನೆ. ನಾನು ಹೊಲಿಗೆ ಕಲಿಯುವ ವಯಸ್ಸಿನಲ್ಲಿ ನಮ್ಮ ಕುಟುಂಬದವರು ವಿರೋಧ ಮಾಡಿದರು. ಆದರೂ ಲೆಕ್ಕಿಸದೆ ಪ್ರತಿಯೊಂದು ವ್ಯವಹಾರಕ್ಕೂ ನನ್ನ ಗಂಡನ ಬೆಲೆ ಕೈಚಾಚಬೇಕು. ಯಾವುದೇ ಪದಾರ್ಥ ಬೇಕಾದರೂ ಅವರಿಗೆ ಹೇಳಬೇಕು. ಅದನ್ನು ಲೆಕ್ಕಿಸದೆ ನಮ್ಮ ಕುಟುಂಬವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದೇನೆ. ನಿಮ್ಮ ಬುದ್ಧಿವಂತಿಕೆ ಇದ್ದರೆ ಒಂದೇ ತಿಂಗಳಲ್ಲಿ ನೀವು ಕೂಡ ತರಬೇತಿ ಪಡೆಯಬಹುದು. ಕಾರ್ಯಕ್ರಮ ಕೇವಲ ಮೂರು ತಿಂಗಳು ಮಾತ್ರ. ಕಾರ್ಯಕ್ರಮವನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದರು.
ಬಂದು ಅವಾಗ ಇಲ್ಲಿ ಟಿಕೆಳಿನಲ್ಲಿ ಇವಾಗ ನೀವು ಮೂರು ತಿಂಗಳಿಗೆ ಕಲ್ಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ನನ್ನ ಹತ್ರ ಒಂದೇ ತಿಂಗ್ಳಿಗೆ ಕಲ್ತಿರೋರು ಇದ್ದಾರೆ. ಅಲ್ಲಿ ಒಂದು ವರ್ಷ ಕಲಿಬೇಕಾಗಿತ್ತು. ನೆಕ್ಸ್ಟ್ ಡೇ ಆಯಿತು ಕಣವ್ವ ಹೋಗಿ ಕಲ್ತ್ಕೊ ಅಂತಂದು ನೆಕ್ಸ್ಟ್ ಡೇ ಬಂದು ನಮ್ಮ ತಾಯಿ ಹತ್ರ ಎಲ್ಲ ಎನ್ಕ್ವೈರಿ ಮಾಡಿದ್ರು ನಮ್ಮ ಮಾವ, ಎಷ್ಟು ದಿವಸ ಬರಬೇಕು ಏನು ಅಂತ. ಅವರು ಇಲ್ಲಪ್ಪ ಒಂದು ವರ್ಷನಾದರೂ ಬರಬೇಕು ಅಂದರು. ಇಲ್ಲಮ್ಮ ಹಂಗೆಲ್ಲ ಒಂದು ವರ್ಷ ಬಂದರೆ ಊರಲ್ಲಿ ಆಡ್ಕೋತಾರೆ, ದಿನ ಓಡಾಡಿದ್ರೆ ಬೇಡ, ಅವಳು ಕಲ್ತು ಏನಾಗಬೇಕು, ಅವಳಿಗೆ ಎಷ್ಟು ಬೇಕು ನಾನು ಹೊಲ್ಸ್ಕೊಡ್ತೀನಿ ಅಂದರು. ಸರಿ ನೆಕ್ಸ್ಟ್ ಡೇಗೆ ಹೋದೆ, ನಮ್ಮ ತಾಯಿ ಹಾಗಂದ್ರು, ನಾನು ವಾಪಸ್ ಬಂದುಬಿಟ್ಟೆ. ಮತ್ತು ಅವ್ರು ತೀರ್ಕೊಂಡ್ರು, ನಮ್ಮ ಮದುವೆ ಆದ ಒಂದು ಎರಡು ಮೂರು ವರ್ಷಕ್ಕೆ ತೀರ್ಕೊಂಡ್ರು. ತೀರ್ಕೊಂಡ್ಮೇಲೆ ಬರೀ ಒಂದು ಎರಡು ತಿಂಗಳು ನಮ್ಮ ತಾಯಿ ಮನೇಲಿ ಇದ್ಕೊಂಡೆ ಕಲ್ತ್ಕೊಂಡೆ ನಾನು ಕಟಿಂಗ್ ಕ್ಲಾಸ್ನ. ಕಲ್ತ್ಕೊಂಡಿದ್ದು ನನಗೆ ತುಂಬಾ ಹೆಲ್ಪ್ ಆಗಿದೆ. ಮನೆಯಲ್ಲಿ ಇವಾಗ ನಮ್ಮ ಯಜಮಾನ್ರು ಸಪೋರ್ಟ್ ಇಲ್ಲದೆ ನಾನು ಏನಾದರೂ ಮಾಡ್ತೀನಿ ಅನ್ನೋ ಲೆವೆಲಲ್ಲಿ ಇದ್ದೀನಿ ನಾನು. ಎಷ್ಟಾದರೂ ಪರವಾಗಿಲ್ಲ, ಒಂದು ಎರಡು ಲಕ್ಷ ಬೇಕಾ, ಐದು ಲಕ್ಷ ಬೇಕಾ, ಎಲ್ಲಾದರೂ ತರ್ತೀನಿ, ನಾನು ತೀರಿಸ್ತೀನಿ ಅನ್ನೋ ಛಲ ನನ್ನಲ್ಲಿದೆ. ಯಾಕೆ ಅಂದರೆ ನಾನು ಅದನ್ನು ಕಲ್.
ಕಾರ್ಯಕ್ರಮದಲ್ಲಿ ಪ್ರಾಂತೀಯ ಅಧ್ಯಕ್ಷರಾದ ಸೋಮೇಗೌಡ, ವಲಯ ಅಧ್ಯಕ್ಷರಾದ ಚುಕ್ಕಿಗೌಡ, ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷ ಮನೋಹರ್, ಕಾರ್ಯದರ್ಶಿ ಎಟಿ ಶ್ರೀನಿವಾಸ್, ಪ್ರವೀಣ್, ಡಾಕ್ಟರ್ ಶಂಶುದ್ದೀನ್ ಹಾಗೂ ಎಲ್ಲ ಲಯನ್ಸ್ ಸದಸ್ಯರು ಹಾಜರಿದ್ದರು.
ಮದ್ದೂರು ತಾಲೂಕಿನ ಅರತಿಪುರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂಬತ್ತು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಎಂಟು ಸ್ಥಾನವನ್ನು ಪಡೆದು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುಕ್ಕಾಣಿ ಹಿಡಿದರು. ಕಾಂಗ್ರೆಸ್ ಮುಖಂಡ ಮನು ನೇತೃತ್ವದಲ್ಲಿ ಚುನಾವಣೆ ಎದುರಿಸಿದ ಅಭ್ಯರ್ಥಿಗಳು ಒಂಬತ್ತು ಸ್ಥಾನಗಳಲ್ಲಿ ಎಂಟು ಸ್ಥಾನ ಗೆಲ್ಲುವ ಮೂಲಕ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡರು.
ಪುರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ಚುನಾವಣೆ ನಡೆದಿದ್ದು, ಒಂಬತ್ತು ಸ್ಥಾನದಿಂದ ಎಂಟು ಸ್ಥಾನವನ್ನು ಕಾಂಗ್ರೆಸ್ ಬೆಂಬಲದಿಂದ ಜಯಗಳಿಸಿದ್ದು ಮತ್ತು ಅರೆತಿಪ್ಪೂರು ಗ್ರಾಮಸ್ಥರು ಹಾಗೂ ಷೇರುದಾರರಿಗೆ ಮತ್ತು ನಮ್ಮ ನಾಯಕರು ಆದಂಥ ಎಮ್ ಎಲ್ ಎ ಆದಂಥ ಉದಯಣ್ಣನವರು ಹಾಗೂ ಚೆಲುವಣ್ಣವರು, ರಾಜೀವ್ ಅವರು, ಸಂದರ್ಶ್ ಅವರು, ಹರೀಶ್ ಅಣ್ಣವರು, ಹಲವು ಇನ್ನೂ ಹಲವು ನಾಯಕರುಗಳು ಹಾಗೂ ಹಳ್ಳಿಕೆರೆ ಸತೀಶಣ್ಣ ಸಹಕಾರದಿಂದ ಮತ್ತು ಶಂಕರೇಗೌಡರ ಸಹಕಾರದಿಂದ ಜಯಭೇರಿಯನ್ನು ಸಾಧಿಸಿದ್ದೇವೆ. ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಈ ವೇಳೆ ಸಮಾಜ ಸೇವಕ ಹಳ್ಳಿಕೆರೆ ಸತೀಶ್ ಹಾಗೂ ಕಾಂಗ್ರೆಸ್ ತಾಲೂಕು ಪ್ರಚಾರ ಸಮಿತಿಯ ಅಧ್ಯಕ್ಷ ನಿತಿನ್ ರವರು ನೂತನ ಚುನಾಯಿತ ಅಭ್ಯರ್ಥಿ ಮನೋರವರನ್ನು ಹಾರ ಹಾಕಿ ಅಭಿನಂದಿಸಿ ಸಿಹಿ ತಿನ್ನಿಸಿದರು.
ಸಹಕಾರ ಸಂಘದ ಒಂಬತ್ತು ಸ್ಥಾನಗಳ ಪೈಕಿ ಎಂಟು ಸ್ಥಾನಗಳನ್ನ ನಮ್ಮ ಮನು ನೇತೃತ್ವದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ನಾನು ಅದಕ್ಕೆ ಕಂಗ್ರಾಚುಲೇಷನ್ ತಿಳಿಸ್ತೇನೆ. ಒಳ್ಳೇದಾಗ್ಲಿ ಮನು, ಹಿಂಗೆ ಪಕ್ಷನ ಅಧಿಕಾರಕ್ಕೆ ತರುವಂಗೆ ಶ್ರಮಿಸಿ ಅಲ್ಲ, ಹಾಲು ಉತ್ಪಾದಕರ ಸಂಘನ ಇನ್ನೂ ಎತ್ತರಕ್ಕೆ ತಗೊಂಡೋಗಿ ಅದನ್ನ ಆ, ಬೆಳವಣಿಗೆ ಕಾಣುವಂಗೆ ನೀವು ಸಹಕಾರ ಇರಲಿ.
ಈ ವೇಳೆ ಮುಖಂಡರಾದ ಶಂಕರೇಗೌಡ, ಅಲೋಕ್ ಸೇರಿದಂತೆ ಇತರರು ಹಾಜರಿದ್ದರು.